ಇರ್ತಕ್ಕಂಥ ಒಂದು ಅವಿನಾಭಾವ ಸಂಬಂಧ. 1978ರಲ್ಲಿ ನಾನು ದಿವಾಕರ್ ಅವರು ಶಾಸಕರಾದ ಅಂದಿನಿಂದಲೂ ಇವತ್ತಿನವರೆಗೂ ಕೂಡ ಒಂದು ರೀತಿಯಾದಂಥ ಭಾವನಾತ್ಮಕವಾಗಿರ್ತಕ್ಕಂಥ ಒಂದು ಸಂಬಂಧ. ಹಾಗೆ ಆ ಸಂಬಂಧದ ಹಿನ್ನೆಲೆಯಲ್ಲೇ ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಕಾರ್ಯಗತಗೊಳಿಸಬೇಕಾದಾಗಲೂ ಕೂಡ ತೀರ್ಥಹಳ್ಳಿ ನೀರನ್ನು ನಾವು ತೆಗೆದುಕೊಂಡೋಗಿದ್ದು ಕೂಡ ಸತ್ಯನೇ ಕೂಡ. ಸೊ ಇಷ್ಟು ಮಾತ್ರ ಹೇಳ್ತಾ, ಬಹುಶಃ ಇವತ್ತು ಇನ್ನೇನು ಚುನಾವಣೆಗೆ ಕೆಲವೇ ದಿವಸ ಉಳಿದಿದೆ. ಈ ಚುನಾವಣೆಯಲ್ಲಿ ನಮಗೆ ದೇಶಾದ್ಯಂತ ಕಂಡು ಬರ್ತಾ ಇರ್ತಕ್ಕಂಥದ್ದು ಒಂದು ವಿಚಾರ, ಒಂದು ಬಡವ ಮತ್ತು ಶ್ರೀಮಂತರ ಮಧ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಯುದ್ಧ ಅಥವಾ ಕಾದಾಟ ಅಥವಾ ಚುನಾವಣೆ ಅಂತೇಳಿ ನಾವು ಭಾವನೆ ಮಾಡಿದ್ರು ಕೂಡ ಎಲ್ಲೋ ಒಂದು ಕಡೆಗೆ ಬಡವರು ಬಡವರಾಗಿ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಇದ್ದಾರೆ, ಆಗ್ತಲೇ ಇದ್ದಾರೆ. ಇಲ್ಲಿ ಬಡವ ಶ್ರೀಮಂತ ಅಂತ ವ್ಯಾಖ್ಯಾನ ಮಾಡೋದಕ್ಕಿಂತ ಹೆಚ್ಚಾಗಿ ಇದು ಬಡವರು ಒಂದು ಕಡೆ ಆದರೆ, ಇವತ್ತು ನಾವು ಫೈಟ್ ಮಾಡ್ತಿರ್ತಕ್ಕಂಥ ಯಾರ ವಿರುದ್ಧ ಅಂತ ಹೇಳಿದ್ರೆ, ಶ್ರೀಮಂತರು ಅಂದ್ರೆ ಯಾರಂದ್ರೆ ಆ ವ್ಯಕ್ತಿಗಳಲ್ಲ, ಅವ್ರ ಶಕ್ತಿಗಳು ಯಾರು ಅಂತಂದ್ರೆ ಅದೊಂದು ಕಂಪನಿಗಳು, ಮಲ್ಟಿನ್ಯಾಷನಲ್ ಕಂಪನಿಗಳು. ಅವ್ರನ್ನ ನಾವು ಕೈಗಾರಿಕೋದ್ಯಮಿಗಳು ಅನ್ಬೇಕಾ ಅಥವಾ ವ್ಯಾಪಾರಸ್ಥರು ಅಂತ ಅನ್ಬೇಕಾ? ಕೈಗಾರಿಕೋದ್ಯಮಿಗಳಾದರೆ ಅವರಿಗೆ ಒಂದು ಮಾರಲ್ ಆಬ್ಲಿಗೇಷನ್ ಇರ್ತದೆ, ಇಂಡಸ್ಟ್ರಿಗಳನ್ನ ಮಾಡಬೇಕು, ಉದ್ಯೋಗಗಳನ್ನ ಕೊಡಬೇಕು, ಪ್ರಾಡಕ್ಟನ್ನು ತರಬೇಕು, ದೇಶದ ಆಂತರಿಕವಾಗಿರ್ತಕ್ಕಂಥ ಒಂದು ಆರ್ಥಿಕ ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ಇವೆಲ್ಲ ಉದ್ದೇಶ ಇರುತ್ತೆ. ಈಗ ಬಿಸ್ನೆಸ್ ಮನ್ ಅಂದರೆ ಬೆಸ್ಟ್ ಅಂತಂದ್ರೆ ಯಾರು ಇವತ್ತು ಅಂತ ಹೇಳಿದ್ರೆ, ಈ ದೇಶದ ಸ್ವಾತಂತ್ರ್ಯವನ್ನು ಕಬಳಿಸಿದಂಥವ್ರು ಅಂತ ಹೇಳಿದ್ರೆ East India Company. East India ಕಂಪನಿಗಳಿಗೂ ಮತ್ತು ಇವತ್ತು ಭಾರತ ದೇಶದಲ್ಲಿ ಕಾಣ್ತಾ ಇರತಕ್ಕಂಥ ನಮ್ಮ ಮಲ್ಟಿನ್ಯಾಷನಲ್ ಕಂಪನಿಗಳಿಗೂ ಕೂಡ ವ್ಯತ್ಯಾಸ ಏನಾರು ಇದೆಯಾ ಅಂತ ಹೇಳಿದ್ರೆ ಬಹುಶಃ ಯಾವ ವ್ಯತ್ಯಾಸನೂ ಕೂಡ ಇಲ್ಲ. ಆದರೆ ಈಸ್ಟ್ ಇಂಡಿಯಾ ಕಂಪನಿಗಳು ಈ ದೇಶದ ಸ್ವಾತಂತ್ರ್ಯವನ್ನೇ ಕಬಳಿಸುವಂಥ ಮಟ್ಟಕ್ಕೆ ಹೋದರು. ಆದರೆ ನಾವು ಈಗ ಕಾರ್ಪೊರೇಟ್ ಸೆಕ್ರೆಟರಿಗೆ ಕೊಡ್ತಾ ಇರ್ತಕ್ಕಂಥ ಸ್ವಾತಂತ್ರ್ಯ ಏನಿದೆ, ಆ ಮನಾಪಲಿ ಏನಿದೆ, ಅದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತೇಳಿ ಅರ್ಥ ಮಾಡೋಕ್ಕಾಗೋದಿಲ್ಲ. ಎಲ್ಲೋ ಒಂದು ಕಡೆಗೆ ಇವತ್ತು ಅದಕ್ಕೆ ಎಲ್ಲೋ ಒಂದು ಕಡೆಗೆ ಒಂದು ಶಾಶ್ವತವಾಗಿರ್ತಕ್ಕಂಥ ಒಂದು ತಡೆಯನ್ನು ಹಾಕುವಂಥ ಅನಿವಾರ್ಯತೆ ಇವತ್ತಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈಸ್ಟ್ ಇಂಡಿಯಾ ಕಂಪನಿಗಳಿಗೂ ಇವ್ರಿಗೆ ಏನಪ್ಪ ಅಂದರೆ, ಇವತ್ತು ಬಹುಶಃ 10 ವರ್ಷದಿಂದ ಈ ಪರಿಸ್ಥಿತಿಗೆ ಇರಲಿಲ್ಲ, ಯಾರು ಚಿಂತನೆ ಮಾಡಿರಲಿಲ್ಲ. ಆದರೆ ಈಗ ಆಗ್ತಾ ಇರ್ತಕ್ಕಂಥದ್ದು ಏನಂದರೆ, ನಮಗೆ ಕರೋನಾ ಬಂದಂಥ ಸಂದರ್ಭದಲ್ಲಿ ಕಾರ್ಪೊರೇಟ್ ಸೆಕ್ಟರ್ಸ್ಗೆ 30% ಇದ್ದ ಟ್ಯಾಕ್ಸನ್ನು 23% ತರಿಸ್ತಾರೆ, 22%ಗೆ. ಅಂದರೆ ಜಾಸ್ತಿ ಮಾರ್ಜಿನ್ನ ಕರೋನಾ ಹೆಸರಿನಲ್ಲಿ ಅವರಿಗೆ ಮಾರ್ಜಿನ್ ಮಾಡಿಕೊಡ್ತಕ್ಕಂಥದ್ದು. ಇವತ್ತೇನಿದೆ ನಾವು ಪೇಪರಲ್ಲಿ ನೋಡೋದು, ಬೆಳಿಗ್ಗೆ ಎದ್ದರೆ ನಾವು ಏನೇ ನೋಡಿದ್ರು ಕೂಡ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ವಿಶ್ಲೇಷಣೆ ಒಂದು ಕಡೆ ಬಂದರೆ ಮೊದಲನೇ ಪುಟದಲ್ಲಿ ಬರ್ತಕ್ಕಂಥದ್ದು ಈ ದೇಶದ ಶ್ರೀಮಂತ ಯಾರು, ಅದಾನಿನೋ ಅಂಬಾನಿನೋ. ಅವರಿಬ್ಬರ ಮಧ್ಯೆ ಇರೋ ಕಾಂಪಿಟೇಷನ್ನ ಪ್ರತಿನಿತ್ಯ ಪತ್ರಿಕೆಯಲ್ಲಿ ನಾವು ನೋಡುವಂಥ ಭಾಗ್ಯ ನಮಗೆ ಸಿಕ್ಕಿದೆ. ಇದು ಯಾರಿಂದ ಆಗಿರ್ತಕ್ಕಂಥದ್ದು? ಬಹುಶಃ ಇದನ್ನು ದೇಶದ ಜನರು ಎಲ್ಲಿವರೆಗೂ ಅರ್ಥ ಮಾಡ್ಕೊಳ್ಳೋದಿಲ್ಲ, ಅಲ್ಲಿವರೆಗೂ ಕಷ್ಟ ಆಗ್ತದೆ. ಮತ್ತು ಈ ಚುನಾವಣೆ ಸಂದರ್ಭದಲ್ಲಿ ಇಂಥ ವಿಚಾರಗಳೆಲ್ಲವೂ ಕೂಡ ಚರ್ಚೆ ಆಗ್ತಕ್ಕಂಥದ್ದು. ಚುನಾವಣೆ ಸಂದರ್ಭದಲ್ಲಿ ಚರ್ಚೆ ಆಗಬೇಕು, ಅದು ದೇಶದ ಜನರು ಕೂಡ ಅರ್ಥ ಮಾಡ್ಕೋಬೇಕು. ಈ ನಡೀತಕ್ಕಂಥ ಈ ಯುದ್ಧ ಏನಿದೆ, ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಎಲ್ಲ ಒಂದು ಕಡೆಗೆ ಶ್ರೀಮಂತರ ಪರವಾಗಿರ್ತಕ್ಕಂಥ ನಿಲುವನ್ನ ಇರ್ತಕ್ಕಂಥ ಪಕ್ಷಗಳನ್ನ ತಿರಸ್ಕಾರ ಮಾಡಬೇಕು, ಬಡವರ ಪರವಾಗಿರ್ತಕ್ಕಂಥ ಜನರನ್ನ ಪುರಸ್ಕಾರ ಮಾಡಬೇಕು ಅಂತಕ್ಕಂಥದ್ದೇ ನನ್ನ ಮಾತಿನ ಅರ್ಥ. ಬಹುಶಃ ನಮ್ಮ ಈಗ ಆರ್ಥಿಕವಾಗಿ ನಾವು ಯಾವ ರೀತಿಯಾಗಿ ದುರ್ಬಲಗೊಂಡಿದ್ದಾರೆ ಅಂದರೆ, ಈಗ ನಮ್ಮ ಒಂದು ಬುಕ್ಲೆಟನ್ನು ನಮ್ಮ ತಿಮ್ಮನೆಯವರು ಮಾಡಿದ್ದಾರೆ, ರತ್ನಾಕರ್ ಮಾಡಿರೋದು. ಅದರಲ್ಲಿ ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಸಮಯೋಚಿತವಾಗಿ ಸಾಂದರ್ಭಿಕವಾಗಿ ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ವಿಚಾರಗಳು ಕೂಡ ಇದೆ. ಇವತ್ತು ದೇಶದ ಆಸ್ತಿಗಳನ್ನು ಮಾರಾಟ ಮಾಡಬೇಕೆ ಅಥವಾ ಇನ್ನೊಂದು ಇಲ್ಲಿ ಇವೆಲ್ಲ ವಿಚಾರಗಳು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಬಹುಶಃ ನಾವು ಹೇಳ್ತೇವೆ, ನಾವು ಆರ್ಥಿಕವಾಗಿ ಎಷ್ಟು ಹಿಂದುಳಿದಿದ್ವಿ ಅಂದರೆ, ಈ ಪ್ರಪಂಚ ಮಟ್ಟದಲ್ಲಿ ಇರ್ತಕ್ಕಂಥ ಶ್ರೇಯಾಂಕವನ್ನು ನಾವು ಗಮನಿಸಿದಾಗ, ನಾವು ಹಸಿವಿನ ಇಂಡೆಕ್ಸನ್ನು ಲೆಕ್ಕ ಹಾಕಿದಾಗ 111 ಇದ್ದೀವಿ. ನಮಗಿನ್ನ ಉತ್ತಮ ಸ್ಥಿತಿಯಲ್ಲಿರೋದು ಅಂದರೆ ಪಾಕಿಸ್ತಾನ್ ಮತ್ತು ಬಾಂಗ್ಲಾದೇಶ ಇದೆ. ಇದನ್ನು ನಾವೆಲ್ಲೋ ಒಂದು ಕಡೆಗೆ ಹೈಲೈಟ್ ಮಾಡ್ತಾ ಇಲ್ಲ. ಇದನ್ನು ಕಂಟ್ರೋಲ್ ಮಾಡ್ತಕ್ಕಂಥ ರೀತಿಯಲ್ಲಿ, ಅದಕ್ಕೆ ಪುರಸ್ಕಾರ ಕೊಡ್ತಕ್ಕಂಥ ಶಕ್ತಿ ಕೊಡ್ತಕ್ಕಂಥ ರೀತಿಯಲ್ಲಿ ಭಾರತ ಸರ್ಕಾರ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ನನ್ನ ಆರೋಪ. ಇವತ್ತು ಇದು ಜನಕ್ಕೆ ಅರ್ಥ ಆಗಬೇಕಾದಾಗ ಈ ಮಲ್ಟಿನ್ಯಾಷನಲ್ ಕಂಪನಿಗೆ ಸರಿಸಮಾನವಾಗಿ ಈಸ್ಟ್ ಇಂಡಿಯಾ ಕಂಪನಿ ಬೆಳೀತಾ ಇರ್ತಕ್ಕಂಥ ಕಂಪನಿಗಳನ್ನ ನಿಯಂತ್ರಣ ಮಾಡಬೇಕು ಅಂತಕ್ಕಂಥದ್ದು ಮತ್ತು ಸಂಪತ್ತು ಅಂತಕ್ಕಂಥದ್ದು ಅದು ಇದು ಸಾಮಾನ್ಯ ಜನರಿಗೆ ಅರಿವಾಗಬೇಕು, ಗೊತ್ತಾಗಬೇಕು, ಅವರಿಗೆ ಹಂಚಿಕೆ ಆಗಬೇಕು. ಆ ದಿಸೆಯಲ್ಲಿ ನಾವು ಮುಂದೆ ಹೋಗ್ಬೇಕಾಗ್ತದೆ. ಆ ಯಾವ ಸರ್ಕಾರ ಸಂವಿಧಾನ ಪರವಾಗಿರ್ತಕ್ಕಂಥ ರೀತಿಯಲ್ಲಿ ಇದ್ದಾರೆ ಅಂತಕ್ಕಂಥದ್ರ ಬಗ್ಗೆ ನಾವು ಅದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಒಂದು ವಿಚಾರ ಅಂತ ಹೇಳಿದ್ರೆ, ಇಲ್ಲಿ ಪ್ರಥಮವಾಗಿ ಚರ್ಚೆಗೆ ಆಗ್ತಾ ಇರ್ತಕ್ಕಂಥದ್ದು ಈ ಚುನಾವಣೆಯಲ್ಲಿ ಸಂವಿಧಾನದ ಉಳಿವು ಅಳಿವಿನ ಪ್ರಶ್ನೆಯನ್ನು ಇವತ್ತು ಚರ್ಚೆ ಆಗ್ತಾ ಇದೆ. ಉಳಿವು ಅಳಿವು ಪ್ರಶ್ನೆ ಅಂತೇಳಿ ಸಂವಿಧಾನ ಅಂತ ಹೇಳಿ ಹೇಳಿದ್ರೆ, ಇದನ್ನ ಬಹುಶಃ ಈ ದೇಶದಲ್ಲಿ ಏನಾದರೂ ಕೂಡ ಒಂದು ಕಾಂಗ್ರೆಸ್ ಪಕ್ಷ ಹಾಕ್ಕೊಟ್ಟಿರ್ತಕ್ಕಂಥ ಒಂದು ಅಸ್ಥಿಪಂಜರ ಅಂತ ಹೇಳಿದ್ರೆ, ಅಂದರೆ ಅದು ಒಂದು ಬ್ಯಾಕ್ ಬೋನ್ ಟೈಪ್ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್. ಆ ಕಾನ್ಸ್ಟಿಟ್ಯೂಷನ್ ಇಲ್ದಲೇ ಇದ್ದಿದ್ದರೆ ಈ ದೇಶದ ಸ್ಥಿತಿ ಏನಾಗಿರ್ತಿತ್ತು? ಗೋಲ್ವಾಲ್ಕರ್ ಅಂತವರು ಇವರ ಚಿಂತನೆ ಹಿನ್ನೆಲೆಯಲ್ಲಿ ದೇಶದ ಯಾವ ರೀತಿಯಾದಂಥ ದಾರಿ ತಪ್ಪಾಯಿತು ಅಂತಂದ ಅಂತ ನಮ್ಗೆ ಅರ್ಥ ಆಗೋದಿಲ್ಲ. ಆದರೆ ಆ ಸಂವಿಧಾನ ಇರೋದ್ರಿಂದ ಇವತ್ತು ಒಗ್ಗಟ್ಟಾಗಿರ್ತಕ್ಕಂಥದ್ದು ಕೂಡ ಇದೆ. ಒಂದು ಇವತ್ತು ನಾವು ಸಂವಿಧಾನವನ್ನು ಬದ್ಧವಾಗಿ ನಡೀತಾ ಇಲ್ಲ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ನಾನು ಕೊಡ್ತೇನೆ. ಯಾಕಂದ್ರೆ ನಾನು ಕೂಡ ದೆಹಲಿ ಪ್ರತಿನಿಧಿಯಾಗಿದ್ದೇನೆ. ಈ ನಾವು ಎಂದೂ ಕೂಡ ಸುಮಾರು 123 ವರ್ಷಗಳ ನಂತರ ಈ ಥರದ ಭೀಕರವಾಗಿರ್ತಕ್ಕಂಥ ಬರಗಾಲವನ್ನು ನೋಡ್ತಾ ಇರ್ತಕ್ಕಂಥದ್ದು ಇದೇ ಪ್ರಥಮ. ನನ್ನ ಸರ್ವೀಸ್, ನಾ ರಾಜಕೀಯ ಪ್ರವೇಶ ಮಾಡಿ 50 ವರ್ಷಕ್ಕೂ ಹೆಚ್ಚಾದರೂ ಕೂಡ, ನಂದು ದಿವಾಕರ್ ಇಬ್ಬರದು ಒಂದೇ ಸಮಯ ಆದರೂ ಕೂಡ, ಇವತ್ತು ಬರಗಾಲ, ಇಷ್ಟೊಂದು ದೊಡ್ಡ ಪ್ರಮಾಣದ ಬರಗಾಲ, ಇಷ್ಟು ಬಿಸಿಲಿನ ಜಳ ನಾವೆಂದೂ ಕೂಡ ನೋಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಇವತ್ತು ಈ ಬರಗಾಲಕ್ಕೆ ಸೆಪ್ಟೆಂಬರ್ 6ನೇ ತಾರೀಕು ರಾಜ್ಯಸಭೆಯಲ್ಲಿ ಈಗ ಕ್ಯಾಬಿನೆಟ್ಟಲ್ಲಿ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ನಾವು ಡಿಕ್ಲೇರ್ ಮಾಡಬೇಕು ಅಂತಕ್ಕಂಥದ್ದನ್ನು. 240 ತಾಲೂಕುಗಳಲ್ಲಿ 223 ತಾಲೂಕುಗಳು ಇವತ್ತು ಬರಗಾಲಕ್ಕೆ ತುತ್ತಾಗಿರ್ತವೆ ಅಂತ ಹೇಳ್ತಕ್ಕಂಥದ್ದನ್ನು ಡಿಕ್ಲೇರ್ ಆಗ್ತದೆ. ಅದು ಡಿಸಾಸ್ಟರ್ಸ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಪ್ರಕಾರ, ಅಂದರೆ ಪ್ರಕೃತಿ ವಿಕೋಪ ನಿಧಿಯ ಕಾನೂನಿನಡಿನಲ್ಲಿ ಘೋಷಣೆ ಆಗ್ತದೆ. ಘೋಷಣೆ ಆದಮೇಲೆ ಮನವಿನೂ ಕೂಡ ಮಾಡುವಂಥ ಕೆಲಸವನ್ನು ಕೇಂದ್ರ ಸರ್ಕಾರಕ್ಕೆ ನಾವು ಮಾಡ್ತೀವಿ, ರಾಜ್ಯ ಸರ್ಕಾರ ಮಾಡ್ತದೆ, ನಾವೆಲ್ಲರೂ ಸೇರಿ ಮಾಡ್ತೇವೆ. ಮಾಡಿದರೂ ಕೂಡ ಇವತ್ತಿರೋದು ಕೂಡ ಅದಕ್ಕೆ ಹಣ ಬಿಡುಗಡೆ ಆಗಲಿಲ್ಲ. ಅದಕ್ಕೋಸ್ಕರ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿ ನೋಡಿದರು, ಸಂಬಂಧಪಟ್ಟಂಥ ಸಚಿವರೆಲ್ಲರೂ ಕೂಡ ನೋಡಿದ್ವಿ, ನಾವೆಲ್ಲರನ್ನೂ ಕೂಡ ನಾವು ನೋಡಿದ್ವಿ, ಆದರೂ ಕೂಡ ಹಣ ಬಿಡುಗಡೆ ಆಗಲಿಲ್ಲ. ಚುನಾವಣೆ ಪ್ರಯುಕ್ತ ಬಂದಂಥ ಅಮಿತ್ ಶಾರವರು, ನಿರ್ಮಲಾ ಸೀತಾರಾಮನ್ರವರು ಆಡಿದಂಥ ಮಾತುಗಳೇನು? ಬರಗಾಲದ NDRF ಗ್ರ್ಯಾಂಟ್ಸನ್ನು ಕೊಡೋದಕ್ಕೆ 3 ತಿಂಗಳು ತಡ ಆಗಿದೆ ಅಂತೇಳಿ ಹೋಮ್ ಮಿನಿಸ್ಟರ್ ಹೇಳ್ತಾರೆ. ಬಹುಶಃ ಪ್ರೈಮ್ ಮಿನಿಸ್ಟರ್ ನಂತರ ಎರಡನೇ ಸ್ಥಾನ ಅಂತ ಹೇಳಿದ್ರೆ ಇದು ಹೋಮ್ ಮಿನಿಸ್ಟರ್. ಹೋಮ್ ಮಿನಿಸ್ಟರ್ ಬಾಯಿನಲ್ಲಿ 3 ತಿಂಗಳು ತಡ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾರಲ್ಲ, ಇವ್ರಿಗೆ ಏನಾದರೂ ಕೂಡ ನಾಚಿಕೆ, ಮಾನ, ಮರ್ಯಾದೆ ಇದೆಯಾ ಅಂತ. ತಿಂಗಳು ತಡ ಮಾಡಿಕೊಟ್ರೆ ಹಾಗಾದ್ರೆ ಕರ್ನಾಟಕ ಜನಕ್ಕೆ ಅವ್ರಿಗೇನು ಜವಾಬ್ದಾರಿಕೆ ಇಲ್ವಾ? ಅವ್ರಿಗೇನು ರಿಲೀಫ್ ಕೊಡಬೇಕು ಅಂತಕ್ಕಂಥದ್ದಿಲ್ವಾ? ಆಯಿತು, NDRF ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, SDRF ಕೇಂದ್ರ ಸರ್ಕಾರ ಸಂಬಂಧಪಟ್ಟಿದ್ದು NDRF. NDRF ಅಲ್ಲಿ ಕೊಡ್ತಕ್ಕಂಥ ಹಣ ಎಷ್ಟು ಅನ್ನೋದಕ್ಕೆ ಕೇಂದ್ರ ಸರ್ಕಾರ ಕಳಿಸಿದಂಥ ಸಮಿತಿ ಕೊಟ್ಟ ವರದಿನಲ್ಲಿ ಎಷ್ಟಂದರೆ 39,740 ಕೋಟಿ ರೂಪಾಯಿನಷ್ಟು ಹಣದ ರೂಪದಲ್ಲಿ ನಷ್ಟ ಆಗಿದೆ ಕರ್ನಾಟಕದ ರೈತರಿಗೆ ಅಂತೇಳಿ ವರದಿಯನ್ನು ಕೊಟ್ಟ ಹಿನ್ನೆಲೆಯಲ್ಲಿ ಅದನ್ನು ಪ್ರಕೃತಿ ವಿಕೋಪ ನಿಧಿ ಅಡಿನಲ್ಲಿ 50% ಅಂತ ನಾವು ಕ್ಲೈಮ್ ಮಾಡೋಕ್ಕೆ ಅವಕಾಶ ಇದೆ. 18,300 ಕೋಟಿ ರೂಪಾಯಿ ನಾವು ಕೊಡಬೇಕು ಅಂತೇಳಿ ನಾವು ಕೇಳಿದಂಥ ಸಂದರ್ಭದಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಅದೇ ಉತ್ತರ ಹೇಳ್ತಾರೆ. ಬಂದು ಚುನಾವಣೆ ಸಂದರ್ಭದಲ್ಲಿ ಅವರು ತಡವಾಗಿ ಕೊಟ್ಟಿದ್ದಾರೆ. ಈಗ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬಂದಿದೆ, ಅವ್ರಿಗೆ ಬರೆದಿದ್ದೇವೆ, ಅಲ್ಲಿಂದ ಬಂದ ಮೇಲೆ ನಾವು ನೋಡ್ತೇವೆ ಅಂತ. ಆ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ನಮ್ಗೆ ಇದ್ದಿದ್ದು ಒಂದೇ ಅಂತ ಹೇಳಿದ್ರೆ, ಇವತ್ತು ಎಲ್ಲೋ ಒಂದು ಕಡೆಗೆ ನಮ್ಮ ಸಂಸತ್ ಸದಸ್ಯರು ಧ್ವನಿ ಎತ್ತಬೇಕಾಗಿತ್ತು ಪಾರ್ಲಿಮೆಂಟಲ್ಲಿ, ಪ್ರೈಮ್ ಮಿನಿಸ್ಟರ್ ಹತ್ರ ಧ್ವನಿ ಎತ್ತಬೇಕಾಗಿತ್ತು, ಹೋಮ್ ಮಿನಿಸ್ಟರ್ ಹತ್ರ ಹೇಳ್ಬೇಕಾಗಿತ್ತು. ಯಾರ ಹತ್ರನೂ ಹೋಗಲಿಲ್ಲ. SDRFನಲ್ಲಿ ನಮಗೇನು 1,000 ಕೋಟಿ ಇತ್ತು, ಆ 1,000 ಕೋಟಿ ಖರ್ಚು ಮಾಡಿದ್ವಿ. ಬೋರ್ವೆಲ್ಲು ಇನ್ನೊಂದು ಇನ್ನೊಂದು ವಿಚಾರಕ್ಕೆ ಖರ್ಚು ಮಾಡೋಂಥ ಕೆಲಸವನ್ನು ಮಾಡಿದ್ವಿ. NDRFನಲ್ಲಿ ಬರ್ತಕ್ಕಂಥ ಹಣಕ್ಕೆ ಧ್ವನಿಯನ್ನು ಎತ್ತಬೇಕಾಗಿತ್ತು ನಮ್ಮ MPಗಳು. ಯಾರೊಬ್ಬರು ಎತ್ತಲಿಲ್ಲ. ಅನೇಕ ಸರಿ ಪ್ರಯತ್ನವನ್ನು ಮಾಡಿದ್ರು ಕೂಡ ಅವ್ರಿಗೆ ಅದ್ರ ಬಗ್ಗೆ ಚಕಾರ ಎತ್ತಲಿಲ್ಲ. ಕೊನೆಗೆ ಅಂತಿಮವಾಗಿ ಒಂದು ಮನವಿನೂ ಸಹಿತ ಕೊಡುವಂಥ ಪ್ರಯತ್ನವನ್ನು ಮಾಡಲಿಲ್ಲ. ಕೇಂದ್ರ ಸರ್ಕಾರದ ಯಾವ ನಿಲುವು ತಗೊಳ್ತಾ ನಿಲುವಿಗೆ ಬದ್ಧರಾಗೇ ಇದ್ರು. ಆದರೆ ಇವರು ನಿಜವಾಗ್ಲೂ ಕೂಡ ಇವತ್ತು ಶಿವಮೊಗ್ಗದ ಪಾರ್ಲಿಮೆಂಟ್ ಮೆಂಬರ್ ಆಗಿರ್ತಕ್ಕಂಥವ್ರು ಕೂಡ ನಾವು ಕೇಳಬೇಕಾಗ್ತದೆ, ಎಷ್ಟು ಸಾರಿ ಹೋಗಿ ನೋಡಿದ್ರಿ ಪಾರ್ಲಿಮೆಂಟ್ ಪ್ರೈಮ್ ಮಿನಿಸ್ಟರ್ನ? ನೀವು ಭಾಳ ದೊಡ್ಡ ಮನೆತನ ಹಿನ್ನೆಲೆ, ರಾಜಕೀಯ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥದ್ದು, ನೀವು ಯಾವ ರೀತಿಯಾಗಿ ನಿಮ್ಮದೇ ಆದಂಥ ಕರ್ತವ್ಯನ ನೀವು ತೋರಿಸುವಂಥ ಕೆಲಸವನ್ನು ಮಾಡಿದ್ರಿ ಅಂತಲೂ ಕೂಡ ಕೇಳಬೇಕಾಗ್ತದೆ. ಆಗ ಅನಿವಾರ್ಯ ನಮಗೆ ಕರ್ನಾಟಕ ಉಳಿದಿದ್ದು ಏನಂತ ಹೇಳಿದ್ರೆ, ನಾವು ಕೇಂದ್ರ ಸರ್ಕಾರದ ಮುಂದೆ ಹೋದ್ವಿ, ಫೇಲ್ಯೂರ್ ಆದ್ವಿ. ಮಂತ್ರಿಗಳ ಸಹಕಾರ ಸಿಗಲಿಲ್ಲ, ಫೇಲ್ಯೂರ್ ಆದ್ವಿ. ಆ ಕಾರಣಕ್ಕೆ ಸುಪ್ರೀಂ ಕೋರ್ಟ್ನ ಮೆಟ್ಲತ್ತಬೇಕಾಗಿ ಬಂತು. ಬಹುಶಃ ನಾನು ಹೇಳ್ತೀನಿ, ನಾನು ಕೂಡ ಕಾನೂನು ಮಂತ್ರಿ ಆಗಿದ್ದನು, ಲಾಯರ್ ಆಗಿರ್ತಕ್ಕಂಥದ್ದು. ಇವತ್ತು NDRF ಗ್ರ್ಯಾಂಟ್ಸನ್ನ ಕೊಡಬೇಕು ಅಂತೇಳಿ ಸುಪ್ರೀಂ ಕೋರ್ಟಿನ ಮೆಟ್ಲತ್ತಿರ್ತಕ್ಕಂಥದ್ದು ಯಾವ್ದಾದ್ರು ರಾಜ್ಯ ಅಂತ ಹೇಳಿದ್ರೆ ಅದು ಕರ್ನಾಟಕ ಸರ್ಕಾರ ಮಾತ್ರ, ಕರ್ನಾಟಕದಲ್ಲಿ ಮಾತ್ರ ಆಗಿರ್ತಕ್ಕಂಥದ್ದು. ಇವತ್ತು ಸುಪ್ರೀಂ ಕೋರ್ಟಿನ ಮುಂದೆ ಹೋದಾಗ ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡ್ತದೆ, ನೋಟಿಸ್ ಇಶ್ಯೂ ಮಾಡಬೇಕು ಅಂತೇಳಿ. ಆಗ ಸುಪ್ರೀಂ ಕೋರ್ಟ್ ನೋಟಿಸ್ ಇಶ್ಯೂ ಮಾಡಿದ್ರೆ ಅದು ಕಾನ್ಸ್ಟಿಟ್ಯೂಷನಲ್ ಬ್ರೇಕ್ ಡೌನ್ ಆದದ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ attorney general, solicitor general supreme ಕೋರ್ಟಲ್ಲಿ ಇದ್ದಂಥವರು ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡ್ತಾರೆ, ಇದು ಬೇಡ, ನಾವೇ ಅವ್ರ ಹತ್ರ ಚರ್ಚೆ ಮಾಡಿ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತೀವಿ, ಅವರ ಅಭಿಪ್ರಾಯ ಕೇಳ್ತೀವಿ, ನೋಟಿಸ್ ಇಶ್ಯೂ ಮಾಡೋದು ಬೇಡ ಅಂತ ಹೇಳಿದ ಹಿನ್ನೆಲೆಯಲ್ಲಿ ಇವತ್ತು ಈ ಕಾನ್ಸ್ಟಿಟ್ಯೂಷನ್ನ ಮರ್ಯಾದೆ ಉಳಿಸೋದಕ್ಕೆ ಸಾಧ್ಯ ಆಗಿದೆ ಅವರಿಬ್ಬರಿಂದಾಗಿ. ಆಮೇಲೆ ಟೈಮ್ ತಗೊಂಡ್ರು. ಟೈಮ್ ತಗೊಂಡು ಈಗ ದುಡ್ಡು ಬಿಡುಗಡೆ ಮಾಡ್ತೀವಿ ಅಂತೇಳಿ 3500 ಕೋಟಿಯನ್ನು ದುಡ್ಡನ್ನು ಬಿಡುಗಡೆ ಮಾಡ್ತೀವಿ ಇರ್ತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಬಹುಶಃ ನಾನು ಹೇಳಿದ್ರೆ ಇದು ಸಂವಿಧಾನವನ್ನು ಕೇರ್ ಮಾಡದೇ ಇರತಕ್ಕಂಥ, ಲೆಕ್ಕದಲ್ಲೇ ಇಡದೇ ಇರತಕ್ಕಂಥ ಸಂದರ್ಭ ಅಲ್ವಾ? ನಮ್ಮ ಕಣ್ಣೆದುರಿಗೆ ಇಲ್ವಾ? ಬಹುಶಃ ಸುಪ್ರೀಂ ಕೋರ್ಟ್ಗೆ ಕಾನ್ಸ್ಟಿಟ್ಯೂಷನ್ ಇದ್ದಾಗ್ಯೂ ಕೂಡ, ಕೇಂದ್ರ ಸರ್ಕಾರ ಇದ್ದಾಗ್ಯೂ ಕೂಡ, ಪ್ರೈಮ್ ಮಿನಿಸ್ಟರ್ ಇದ್ದಾಗ್ಯೂ ಕೂಡ ಇವತ್ತು ನಾವು ಸುಪ್ರೀಂ ಕೋರ್ಟ್ ಮುಂದೆ ಹೋಗ್ಬೇಕಾಗಿ ಬಂತ. It is nothing but constitutional break down and they have no right to rule and they have to quit immediately. ಸರ್ಕಾರದ ನರೇಂದ್ರ ಮೋದಿಜಿಯವರು ಅವರ ಮಾತು ಮಾತು ಹೇಳ್ತಕ್ಕಂಥದ್ದು, ಪ್ರಪಂಚದಲ್ಲಿ ನಾವು ಐದನೇ ಶಕ್ತಿ, ಪ್ರಪಂಚದಲ್ಲಿ ಐದನೇ ಶಕ್ತಿ, ನಾವು ನಂಬರ್ 1 ಆಗ್ತೀವಿ, ನಂಬರ್ 2 ಆಗ್ತೀವಿ, ನಂಬರ್ 3 ಆಗ್ತೀವಿ. ಯಾವಾಗ ಅಂತಂದರೆ $5 ಟ್ರಿಲಿಯನ್, ಅಂದರೆ 2028ಕ್ಕೆ $5 ಟ್ರಿಲಿಯನ್ ಬರಬೇಕು ಅಂತೇಳಿ. $5 ಟ್ರಿಲಿಯನ್ ಯಾರ ಮುಖೇನ ನೋಡೋಕೆ ಪ್ರಯತ್ನ ಪಡ್ತಿದ್ದಾರೆ ಅಂದರೆ, ಕೇವಲ ಗುಜರಾತ್ನಲ್ಲಿ ಇರ್ತಕ್ಕಂಥ 23 ಜನ, 27 ಜನ ಇದ್ದಾರಲ್ಲ, ಅವ್ರ ಮುಖೇನ ವೆಲ್ತನ್ನ ಕಾನ್ಸಂಟ್ರೇಟ್ ಮಾಡಿ $5 ಟ್ರಿಲಿಯನ್ ಅವ್ರ ಮುಖೇನ ಆಗಬೇಕು ಅಂತೇಳಿ. ಅವರಿಗೆ ಜನಸಾಮಾನ್ಯರು 141 ಕೋಟಿ ಜನ ಇರ್ತಕ್ಕಂಥ ಜನರದು ಕಲ್ಪನೆ ಇಲ್ಲ. ಅವರ ಆರ್ಥಿಕ ಶಕ್ತಿ ಮೇಲೆ, ಅವರ GDP value ಅದನ್ನು ಬೇಸ್ ಮಾಡಿ ಇವತ್ತು $5 ಟ್ರಿಲಿಯನ್ ಆಗಬೇಕು ಅಂತಕ್ಕಂಥದ್ದು ಅವ್ರ ಬಯಕೆ ಅಲ್ಲ. ಸೊ ಹಾಗಾಗಿ ಈ ದೊಡ್ಡ ದೊಡ್ಡ ಮಾತಾಡ್ತಕ್ಕಂಥದ್ದು, ಧರ್ಮವನ್ನು ಬೆಳೆಸತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು, ಇದೆಲ್ಲದನ್ನು ನೋಡಿದಾಗ ಎಲ್ಲೋ ಒಂದು ಕಡೆಗೆ ಇವತ್ತು ದೇಶದ ಜನರು ಸುರಕ್ಷಿತವಾಗಿರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕಾಂಗ್ರೆಸ್ಗೆ ಮತವನ್ನು ಕೊಡಬೇಕು ಅಂತಕ್ಕಂಥ ಪ್ರಯತ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಮಾಡೋದ್ರ ಜೊತೆಗೆ ಒಂದು ಮಾತನ್ನ ಹೇಳಿದ್ರೆ ತಪ್ಪಾಗ್ಲಾರ್ದು. ನೋಡಿ, ಪಾರ್ಲಿಮೆಂಟ್ ಎಲೆಕ್ಷನ್ ಶುರು ಆಗ್ತದೆ. ಕಳ್ಳನ್ಗೊಂದು ಪಿಳ್ಳೆ ನೋವು ಅಂತೇಳಿ ಏನ್ ಬೇಕಾದ್ರೂ ತಪ್ಪು ಹುಡುಕ್ಬೋದಾ? ಈಗ ಇರ್ತಕ್ಕಂಥ ಸ್ಟಾಲ್ವರ್ಡ್ಸ್ ಎಲ್ಲರನ್ನೂ ಕೂಡ ಜೈಲಿಗೆ ಕಳಿಸುವಂಥದ್ದು. Aam Aadmi Party chief minister, KCR Chandrashekhar ಮಗಳು, ಆಮೇಲೆ ಇದು ಕೇಜ್ರಿವಾಲ್, ಅಲ್ಲ ಕೇಜ್ರಿವಾಲ್ ಆಯ್ತು, ಜಾರ್ಖಂಡ್, ಎಲ್ಲರೂ ಜೈಲಿಗೆ ಕಳಿಸೋದು. ಅಂದರೆ ನೀವು ಏನೇ ಇದ್ರೂ ಕೂಡ ನೀವು ಹೋರಾಟ ಮಾಡಬೇಕು, ಸ್ಪೋರ್ಟಿವ್ ಆಗಿ ತಗೋಬೇಕಾದಾಗ ಅವ್ರಿಗೂ ಓಡಕ್ ಬಿಡಬೇಕು. ಅದು ಬಿಟ್ಟು ಬೆಳಿಗ್ಗೆ ಎದ್ದು 2013ರಿಂದ ಕಾಂಗ್ರೆಸ್ ಇನ್ಕಮ್ ಟ್ಯಾಕ್ಸ್ ಡ್ಯೂ 1800 ಕೋಟಿ ಇದೆ. 1800 ಕೋಟಿಯನ್ನು ಕಟ್ಟಬೇಕು ಅಂತ ನೋಟಿಸ್ ಕೊಟ್ಟು ಕಾಂಗ್ರೆಸ್ ಆಫೀಸನ್ನ ಸೀಸ್ ಮಾಡ್ಸಕ್ಕೆ ಹೋಗ್ತಾರೆ. ಅಂದರೆ ಇವ್ರ ಮನಸ್ಥಿತಿ ಏನಿದೆ ಅಂತಂದರೆ, ಬೈ ಹುಕ್ ಆರ್ ಕ್ರುಕ್ ಅಧಿಕಾರದ ಗದ್ದಿಗೆ ನೀಡಬೇಕು.
ಗದ್ದಿಗೆಯನ್ನು ಹಿಡಿದು ಈ ದೇಶವನ್ನ ತನ್ನ ಕಂಟ್ರೋಲಿಗೆ ತಗೋಬೇಕು. ಅವ್ರ ಅಜೆಂಡಾ ಏನಿದೆಯಲ್ಲ, ಇನ್ನಾರ ಅಜೆಂಡಾಗಳು ಬೇಕಾದಟ್ಟಿದೆ. ಅವರ ಅಜೆಂಡಾಗಳು ಏನಿದೆ ಅಂತಕ್ಕಂಥ ಊಹೆ ಮಾಡೋಕ್ಕೆ ಗೋಲ್ವಾಲ್ಕರ್ ಪುಸ್ತಕದಲ್ಲಿ ಇರ್ತಕ್ಕಂಥ ಆಧಾರಿತವಾಗಿರ್ತಕ್ಕಂಥ ಅಂಶಗಳೇ ಬೇಕಾದಟ್ಟಿದೆ. ಆ ಹಿನ್ನೆಲೆ ಹೋಗ್ಬೇಕಾದಾಗ ಎಲ್ಲೋ ಒಂದು ಕಡೆಗೆ ಸಂವಿಧಾನ ಅಂತಕ್ಕಂಥದ್ದು ಇವತ್ತು ಉಳಿತಕ್ಕಂಥದ್ದು ಕಷ್ಟ ಇದೆ. ಮತ್ತು ಅವ್ರು ಎಲ್ಲಿ ಅಂತಂದ್ರೆ, ಈಗ ಅವ್ರು ಕೇಳ್ತಾ ಇರೋದೇನು, 400 ಸೀಟು, 545ಕ್ಕೆ 400 ಸೀಟ್ ಗೆಲ್ಲಬೇಕು ಅಂತ ಹೇಳಿದ್ರೆ ಬಹುಮತ ಇಟ್ಕೊಂಡು ಸಂವಿಧಾನವನ್ನು ಬದಲು ಮಾಡಬೇಕು ಅಂತಕ್ಕಂಥ ಗುರಿ ಇಟ್ಕೊಂಡವ್ರೆ. ಅದ್ರ ಜೊತೆಯಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಈ ಥರದ್ದೆಲ್ಲದೂ ಕೂಡ ಒಂದೊಂದೇ ಬಿಡಿ ಬಿಡಿಯಾಗಿ ಬಿಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದ್ರ ಅರ್ಥ ಏನು ಅಂತ ಹೇಳಿದ್ರೆ, ಸಂವಿಧಾನಕ್ಕೆ ಬದ್ಧರಾಗಿಲ್ಲ, ಸಂವಿಧಾನವನ್ನು ಬದಲು ಮಾಡೋದಕ್ಕೋಸ್ಕರ ಅವಣಿಕೆಯನ್ನು ಮಾಡ್ತಾ ಇದೆ. ಅದಕ್ಕೆ ಭಾರತದ ಜನ ಅವಕಾಶವನ್ನು ಮಾಡಬಾರ್ದು ಅಂತಕ್ಕಂಥ ನನ್ನ ಮನವಿ.
ಸ್ವಾತಂತ್ರ್ಯ ನಂತರ ಕಾಂಗ್ರೆಸ್, ಬಿಜೆಪಿ ಮತ್ತು ಇತರೆ ಪಕ್ಷಗಳು ದೇಶವನ್ನ ಆಳ್ವಿಕೆ ಮಾಡಿದೆ. ಅದೆಲ್ಲ ನಿಮಗೆಲ್ಲ ಗೊತ್ತೇ ಇರುತ್ತೆ. ಈಗ ಸ್ವಾತಂತ್ರ್ಯದ ನಾವು ಏನು 100 ವರ್ಷದ ಸಮೀಪದಲ್ಲಿ ಅಲ್ಲಿಂದ ಇಲ್ಲಿ ತನಕ ಬಂದ ಸಂದರ್ಭದಲ್ಲಿ ಮತದಾರರು ಸುಖ ಯಾವ ಸರ್ಕಾರ ಕೊಡ್ತದೆ, ಕಷ್ಟ ಯಾವ ಸರ್ಕಾರ ಕೊಡ್ತದೆ, ನಾವು ಯಾವ ಸರ್ಕಾರನ ಆಯ್ಕೆ ಮಾಡ್ಕೊಂಡ್ರೆ ನಾವು ನೆಮ್ಮದಿಯಿಂದ ಇರ್ಬೋದು ಅಂತ ತುಲನೆ ಮಾಡ್ಕೊಳ್ಳೋಕೆ ಮತದಾರರಿಗೆ ಆಗ್ತದೆ ಇಲ್ಲ?
ಆಗ್ತದೆ.
ಸರಿ, ಮತ ಚಲಾಯಿಸಿ.
ಇವತ್ತು ನೋಡಿ, ಈಗ ಚುನಾವಣೆ ನಡೀತಾ ಇದೆ. ಮತದಾರರ ನಿಲುವೇನು ಅಂತಕ್ಕಂಥದ್ದು ಯಾವ ಪಕ್ಷದವ್ರಿಗೂ ಕೂಡ ಗೊತ್ತಾಗಿಲ್ಲ. ಮತದಾರರು ಯಾವ ರೀತಿಯಾದಂಥ ನಿಲುವು ತಗೊಳ್ತಾರೆ ಅಂತಕ್ಕಂಥದ್ದನ್ನ ಯಾರಿಗೂ ಅರ್ಥ ಆಗಿಲ್ಲ. ಅಂದ್ರೆ ಮತದಾರ ಪ್ರಜ್ಞಾವಂತನಾಗಿದ್ದಾನೆ, ಅವ್ರು ಕೊಡ್ತಕ್ಕಂಥ ಗೋಪ್ಯ ಮತದಾನದಲ್ಲಿ ಅವರು ಸರಿಯಾದಂಥ ತೀರ್ಮಾನ ಕೊಡ್ತಾನೆ ಅಂತಕ್ಕಂಥ ನಮ್ಮ ಭಾವನೆ, ನಮ್ಮ ನಂಬಿಕೆ. ಪ್ರಜ್ಞಾವಂತನಾಗಿದ್ದಾನೆ, ಅವನಿಗೆ ಅನುಭವ ಆಗಿದೆ. ಎರಡೂ ಪಕ್ಷದವರು ಇಲ್ಲಿ ಒಂದು NDA ಒಕ್ಕೂಟ, ಇನ್ನೊಂದು ಕಡೆಗೆ BJP, ಈ ಮಧ್ಯದಲ್ಲಿ ತತ್ವ ಆಧಾರಿತವಾಗಿರ್ತಕ್ಕಂಥ, ಸಿದ್ಧಾಂತಗಳ ಆಧಾರಿತವಾಗಿರ್ತಕ್ಕಂಥ ಹೋಲಿಕೆಯನ್ನು ಮಾಡುವಂಥ ಕೆಲಸವನ್ನು ಇವತ್ತು ಪ್ರಜ್ಞಾವಂತ ಮತದಾರ ಮಾಡಿದ್ದಾನೆ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.